ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಕಳ್ಳೆಪೂರಿದು ವಡೆ ಮಾಡಿ ತೋರಿಸ್ತೀನಿ ಬನ್ನಿ. ಈ ಥರ ಕಳ್ಳೆಪೂರಿ ವಡೆ ಮಾಡೋದ್ರಿಂದ ತುಂಬ ಚೆನ್ನಾಗಿರ್ತದೆ, ಎಷ್ಟು ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ಲು ಮಂಡಕ್ಕಿದು ವಡೆ ಮಾಡೋದು. ಮತ್ತು ಈ ಥರ ವಡೆ ಮಾಡೋದು ನಾನು ಹೇಗಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದನ್ನು ವಡೆ ಮಾಡೋಕ್ಕೆ ಇದು ಮಂಡಕ್ಕಿ, ಇದನ್ನು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ಇದನ್ನು ನಾವು ನೀರು ತೊಗೋಬೇಕು. ಒಂದು ಬೌಲಲ್ಲಿ ನೀರು ತೊಗೊಂಬಿಟ್ಟು ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೋಬೇಕು. ಒಂದು ನೋಡಿ, ಈ ಥರ ನಾವು ಚೆನ್ನಾಗಿ ನೀರಲ್ಲಿ ಸ್ವಲ್ಪ ಒಂದೇ ಒಂದು ನಿಮಿಷ ಇದನ್ನು ನೆನೆಯಕ್ಕೆ ಬಿಡೋಣ. ಇದು ನೆನೆಬೇಕು. ನೋಡಿ, ಇವಾಗ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡ್ಕೊಂಬಿಟ್ಟು ನಾನು ಒಂದು ಬೌಲ್ ತೊಗೊಂಬಿಟ್ಟು ಅದಕ್ಕೆ ಎಲ್ಲ ಈ ಥರ ನೀರು ತೆಗಿತಾ ಇರಬೇಕು. ನೀರು ತೆಗೆದ್ಬಿಟ್ಟು ಇದು ನೀಟಾಗಿ ಹಿಂಡಿಬಿಟ್ಟು ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಈ ಮಂಡಕ್ಕಿ ಒಗ್ಗರಣೆ. ನೋಡಿ, ನಾನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಂದಿದ್ದೀನಿ. ಒಂದು ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೆ. ಇವಾಗ ನಾನು ಒಂದು ಈರುಳ್ಳಿ ಇದಕ್ಕೆ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿನೂ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಬೇಕಾದ್ರೆ ನೀವು ಸಬ್ಬಕ್ಕಿ ಇದ್ರೂ ಹಾಕ್ಬೋದು. ಇವಾಗ ಒಂದು ಸ್ಪೂನು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನ್ ಆಗಷ್ಟು ಮೈದಾ ಹಿಟ್ಟು ಹಾಕ್ಬಿಟ್ಟು ನಾವು ನಾನು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ನಾವೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು, ನೀವು ಬೇಕಾದ್ರೆ ಮೈದಾ ಹಿಟ್ಟು ಹಾಕೋಕ್ಕೆ ಇಷ್ಟ ಇಲ್ಲ ಅಂದ್ರೆ ನೀವು ಅಕ್ಕಿ ಹಿಟ್ಟು ಹಾಕೋಬೋದು. ನಾನು ಮೈದಾ ಹಿಟ್ಟು ಹಾಕಿ ಮಾಡ್ತಾಯಿದ್ದೀನಿ. ಮೈದಾ ಹಿಟ್ಟು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ಆಗಿಲ್ಲ ಅಂದರೂ ಕಡಲೆಪುರಿ ಜಾಸ್ತಿ ಇದ್ದರೆ ಕಡಲೆಪುರಿಯಲ್ಲೂ ಮಾಡ್ಬೋದು. ನಾನು ಸುಮ್ಮನೆ ಇದು ಚೆನ್ನಾಗಿರುತ್ತೆ, ಟೇಸ್ಟ್ ಸಖತ್ತಾಗಿರುತ್ತೆ ಇದು. ಈ ಥರ ಒಂದು ನೀವು ಒಂದು ಸ್ಪೂನ್ ಒಂದು ಎರಡು ಸ್ಪೂನ್ ಮೈದಾ ಹಿಟ್ಟು ಹಾಕ್ಬಿಟ್ಟು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೇನು ಫಸ್ಟೇ ನೀವು ನೀರು ಹಾಕೋಕ್ಕೆ ಹೋಗಬೇಡಿ, ನೀರು ಹಾಕೋ ಅವಶ್ಯಕತೆ ಏನಿರಲ್ಲ. ಬೇಕನ್ಸಿದ್ರೆ ಮಾತ್ರ ಒಂದೆರಡು ಸ್ಪೂನಷ್ಟು ನೀವು ನೀರು ಹಾಕೋಬೇಕು. ನೋಡಿ, ಇವಾಗ ನಾನು ಒಂದು ಸ್ಪೂನಷ್ಟು ನಾನು ನೀರು ಹಾಕ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಿಡಿತಾ ಇಲ್ಲ ಇದು. ಇವಾಗ ಇದನ್ನು ಒಂದೆರಡು ನಿಮಿಷ ಇದನ್ನು ಮುಚ್ಚಿಕ್ಕಣ. ಮುಚ್ಚಿಕ್ಬಿಟ್ಟು ವಡೆ ಮಾಡಿ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಮಂಡಕ್ಕಿ ವಡೆ ಅಂತೂ ಸೂಪರಾಗಿರುತ್ತೆ, ತಿನ್ನೋಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಒಂದೆರಡು ನಿಮಿಷ ಇದನ್ನು ನಾವು ನೆನೆಯಕ್ಕೆ ಬಿಡೋಣ. ನೋಡಿ, ಇವಾಗ ಎರಡು ನಿಮಿಷ ಆಯಿತು, ವಡೆ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ ಇದು ಹಿಟ್ಟು. ಇವಾಗ ನೀವು ಕಡಲೆಬೇಳೆದು ವಡೆ ತಿನ್ನೋ ಬದಲು ಈ ಥರದ್ದು ಮಂಡಕ್ಕಿ ವಡೆ ಮಾಡ್ಕೊಂಡು ತಿಂದು ನೋಡಿ, ಸೂಪರಾಗಿರುತ್ತೆ, ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಕಡಲೆಬೇಳೆ ತಿಂದರೆ ಎಷ್ಟೊಂದು ಜನ ಗ್ಯಾಸ್ಟ್ರಿಕ್ ಆಗುತ್ತೆ, ಎದೆ ಉರಿತೆ ಅಂತಾರೆ. ಅದ್ರ ಬದಲು ಇದನ್ನು ಮಾಡ್ಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ. ಇದೇ ಥರ ನಾನು ಎಲ್ಲನೂ ಒಂದು ಪ್ಲೇಟಿಗೆ ಮಾಡ್ಕೊಂಬರ್ತೀನಿ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ.
ನೋಡಿ, ಒಂದು ಚಿಕ್ಕ ಬಟ್ಲು ಕಡಲೆಪುರಿ ತೊಗೊಂಡಿದ್ದೆ ನಾನು. ಒಂದಿಷ್ಟೇ ಚಿಕ್ಕ ಬಟ್ಲಲ್ಲೇ ಹತ್ತು ವಡೆ ಆಗಿದೆ. ನೀವು ತೂತು ವಡೆ ಆದರೂ ಮಾಡ್ಕೋಬೋದು, ಈ ಥರ ವಡೆ ಆದರೂ ಮಾಡ್ಕೋಬೋದು, ಯಾವ ಥರ ಸೇಪಲ್ಲಾದರೂ ನೀವು ಮಾಡ್ಕೋಬೋದು. ಒಂದು ಕಾಲು ಕೆ ಜಿಗಿಂತ ಅರ್ಧ ತೊಗೊಂಡ್ಬಿಟ್ಟು ನೀವು ಕಡಲೆಪುರಿದು ವಡೆ ಮಾಡಿದರೆ ಸೂಪರಾಗಿರುತ್ತೆ. ಮನೇಲಿ ಯಾವಾಗಾರ ನಮಗೆ ಹಬ್ಬ ಹರಿದಿನ ಇದ್ದಾಗೆ ಈ ಥರ ವಡೆನೂ ಮಾಡ್ಕೊಂಡು ತಿನ್ಬೋದು. ಕಡಲೆಬೇಳೆ ವಡೆಗಿಂತ ಇದು ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡ್ತೀರಿ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಮಾಡಿಟ್ಟಿದ್ದೀನಿ, ಎಣ್ಣೆಲಿ ಹಾಕಿ ತೋರಿಸ್ತೀನಿ ಬನ್ನಿ. ಇವಾಗ ಎಣ್ಣೆ ಕಾಯ್ದಿದೆ. ನಾನು ಈ ಥರ ಒಂದೆರಡೇ ಎರಡು ತೂತು ವಡೆ ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಕಡಲೆಬೇಳೆ ವಡೆ ಮಾಡ್ತಾರೆ, ಆ ಥರ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಸೇಪ್ ಬೇಕೋ ಆ ಥರ ನೀವು ಮಾಡ್ಕೋಬೋದು. ಒಂದು ನಿಮಿಷ ಇದು ಎಣ್ಣೆಲಿ ಬಿಡೋಣ ಹಾಗೆ. ನೋಡಿ, ಇವಾಗ ಸ್ವಲ್ಪ ಒಂದು ಒಂದು ನಿಮಿಷ ಇದು ಎಣ್ಣೆಲಿ ಇರಬೇಕು. ಹಾಕಿದ ತಕ್ಷಣವೇ ತೆಗಿಯೋಕ್ಕೆ ಹೋಗ್ಬಾರ್ದು. ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಈ ಥರದ್ದೊಂದು ಟ್ರೈ ಮಾಡಿ ನೋಡಿ ನೀವು. ಯಾವಾಗೂ ಒಂದೇ ಥರ ವಡೆ ಮಾಡಿ ತಿಂದು ತಿಂದು ಬೇಜಾರಾಗುತ್ತೆ. ಥರ ಥರ ವಡೆ ಎಲ್ಲ ಮಾಡ್ಕೋಬೋದು. ಸಬ್ಬಕ್ಕಿ ವಡೆ, ಮೆಂತ್ಯ ವಡೆ, ಆಮೇಲೆ ಕೋಸು ಬರುತ್ತಲ್ಲ ಕೋಸದ ವಡೆ, ಈ ಥರ ಮಂಡಕ್ಕಿ ವಡೆ ಎಲ್ಲನೂ ಮಾಡ್ಕೊಂಡು ತಿಂದು ನೋಡಿ, ಡಿಫ್ರೆಂಟಾಗಿ ಟೇಸ್ಟ್ ಇರುತ್ತೆ. ಇನ್ನು ಹಬ್ಬಗಳು ಬರೋದಕ್ಕಾಗಿ ನಾನು ಇನ್ನು ಸ್ವೀಟು ಮಿಕ್ಸರು ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ. ನಾವು ಹಾಕೋ ವಿಡಿಯೋ ಎಲ್ಲ ನೀವು ನೋಡಬೇಕಂದ್ರೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕೋ ವಿಡಿಯೋ ಎಲ್ಲ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಆ ವಡೆಕ್ಕಿಂತ ಈ ವಡೆನೇ ಸೂಪರಾಗಿರೋದು. ಇದನ್ನು ನೀವು ತಕ್ಷಣ ಟ್ರೈ ಮಾಡಿ ನೋಡಿ ಹೇಗಿರುತ್ತಂತ ನಿಮ್ಗೆ ಗೊತ್ತಾಗುತ್ತೆ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಇದನ್ನು ನೀಟಾಗಿ ನೀವು, ಇದೇನು ಮಂಡಕ್ಕಿ ಇರೋದಕ್ಕೆ ಯಾವುದು ಹಿಟ್ಟಲ್ಲ, ಏನು ಚೆನ್ನಾಗಿ ಬೇಯಲ್ಲ ಅನ್ನೋಂಗಿಲ್ಲ. ಮಂಡಕ್ಕಿ ಇರೋದಕ್ಕೆ ನೆನೆಸಿಬಿಟ್ಟು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ ಇದು. ಈಗ ಇನ್ನೊಂದು ನಿಮಿಷ ಇರಲಿ ಇದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ತುಂಬ ಚೆನ್ನಾಗಿ ಬರುತ್ತೆ ಇದು, ಟೇಸ್ಟೇ ಸಖತ್ತಾಗಿ ಡಿಫ್ರೆಂಟಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ ಮಾಡ್ಕೋಬೋದು. ನೋಡಿ, ಇವಾಗ ರೆಡಿಯಾಗಿದೆ. ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೇನೆ.